ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ 100 ವಿರುದ್ಧ ಪದಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಸುಲಭವಾದಂತಹ ಹಾಗೆ ಇಂಪಾರ್ಟೆಂಟ್ ಆಗಿರುವಂತಹ ವಿರುದ್ಧ ಪದಗಳು ಇವು ವಿದ್ಯಾರ್ಥಿಗಳಿಗಾಗಿ. ಹಾಗೇನೆ ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಯಾರೆಲ್ಲ ಬರೀತಾ ಇರ್ತಾರೆ ಅವರಿಗಾಗಿ ಈ ಒಂದು ವಿಡಿಯೋ. 100 ವಿರುದ್ಧ ಪದಗಳು. ಒಂದನೇದು ಕಷ್ಟ ಸುಲಭ, ಕಷ್ಟ ಸುಲಭ. 2 ದೊಡ್ಡ ವಿರುದ್ಧ ಪದ ಚಿಕ್ಕ. 3 ಒಳ್ಳೆಯ ವಿರುದ್ಧ ಪದ ಕೆಟ್ಟ. 4 ಹಳೆಯ ವಿರುದ್ಧ ಪದ ಹೊಸ. 5 ಶ್ರೀಮಂತ ವಿರುದ್ಧ ಪದ ಬಡವ, ಶ್ರೀಮಂತಗೆ ಬಡವ. 6 ಗಾಢ ವಿರುದ್ಧ ಪದ ತಿಳಿ, ಗಾಢವಾದ ಬಣ್ಣ ತಿಳಿಯಾದ ಬಣ್ಣ ಅಂತ ತಿಳಿ, ಗಾಢಗೆ ವಿರುದ್ಧ ಪದ ತಿಳಿ. 8 ಕತ್ತಲೆ ವಿರುದ್ಧ ಪದ ಬೆಳಕು. 9 ಬಿಸಿ ವಿರುದ್ಧ ಪದ ತಂಪು. 10 ದೂರಗೆ ವಿರುದ್ಧ ಪದ ಹತ್ತಿರ. 11 ಭಾರ ವಿರುದ್ಧ ಪದ ಲಘು. 12 ನಿಜ ಸುಳ್ಳು, ನಿಜಗೆ ಸುಳ್ಳು. ಹಗಲು ವಿರುದ್ಧ ಪದ ರಾತ್ರಿ. ಮೇಲೆ ವಿರುದ್ಧ ಪದ ಕೆಳಗೆ. 15 ಒಳಗೆ ವಿರುದ್ಧ ಪದ ಹೊರಗೆ. 16 ವೇಗ ವಿರುದ್ಧ ಪದ ನಿಧಾನ, ವೇಗಗೆ ವಿರುದ್ಧ ಪದ ನಿಧಾನ. 17 ಎತ್ತರ ವಿರುದ್ಧ ಪದ ತಗ್ಗು. 18 ಶಾಂತಿ ಅಶಾಂತಿ. 19 ನಿಶ್ಶಬ್ದ ವಿರುದ್ಧ ಪದ ಶಬ್ದ. 20 ಪ್ರೀತಿ ದ್ವೇಷ. 21 ಸತ್ಯ ಅಸತ್ಯ, ಸತ್ಯ ಅಸತ್ಯ. ಸುಂದರ ಅಸುಂದರ ಅಥವಾ ಕುರೂಪ ಎರಡು ಕೂಡ ವಿರುದ್ಧ ಪದ ಆಗುತ್ತೆ. ಸುಂದರಗೆ ಅಸುಂದರನೂ ಆಗುತ್ತೆ ಅಥವಾ ಕುರೂಪ ಅಂತ ಕೂಡ ವಿರುದ್ಧ ಪದ ಆಗುತ್ತೆ. ನೆಕ್ಸ್ಟ್ 23 ಬಲ ದುರ್ಬಲ, ಬಲಗೆ ವಿರುದ್ಧ ಪದ ದುರ್ಬಲ. ಜೀವ ವಿರುದ್ಧ ಪದ ಅಜೀವ. 25 ಜ್ಞಾನ ವಿರುದ್ಧ ಪದ ಅಜ್ಞಾನ. 26 ಸಿಹಿ ಕಹಿ. 27 ಒಣ ಒದ್ದೆ. 28 ಸ್ವಚ್ಛ ಅಸ್ವಚ್ಛ, ಸ್ವಚ್ಛ, ಅಸ್ವಚ್ಛ. 29 ಬಿಳಿ, ಕಪ್ಪು, ಬಿಳಿ, ಕಪ್ಪು. 30 ಅಗ್ಗ, ದುಬಾರಿ, ಅಗ್ಗ, ದುಬಾರಿ. 31 ಹಗಲು, ರಾತ್ರಿ, ಹಗಲು, ರಾತ್ರಿ. 32 ದೊಡ್ಡದು, ಸಣ್ಣದು, ದೊಡ್ಡದು, ಸಣ್ಣದು. 34 ಮುಂಚೆ, ನಂತರ. 35 ಒಳಿತು, ಕೆಡಕು. 36 ಹಸಿವು, ತೃಪ್ತಿ. 37 ಭೂಮಿ, ಆಕಾಶ. 38 ಹರ್ಷ, ವಿಷಾದ, ಹರ್ಷ, ವಿಷಾದ. 39 ಖಾಲಿ, ತುಂಬಿದ, ಖಾಲಿ, ತುಂಬಿದ. 40 ತೀವ್ರ, ಮೃದುವಾದ. 41 ಸಮ, ಅಸಮ, ಬಲಗಡೆ, ಎಡಗಡೆ, ಗಟ್ಟಿ, ಮೃದು, ಸೂರ್ಯ, ಚಂದ್ರ. 35 ಆಳ, ಮೇಲ್ಮೈ, ಆಳ, ಮೇಲ್ಮೈ. 46 ಸಣ್ಣ, ದೊಡ್ಡ. 47 ಹತ್ತಿರ, ದೂರ. 48 ಧನಾತ್ಮಕ, ಋಣಾತ್ಮಕ. 49 ಹೌದು, ಇಲ್ಲ. 50 ಆರೋಗ್ಯ, ಅನಾರೋಗ್ಯ. 51 ಮುದ್ದು, ಅಸಹ್ಯ. 52 ಮಳೆಗಾಲ, ಬೇಸಿಗೆ ಕಾಲ. 53 ಸ್ನೇಹ, ವೈರಿ, ದೀರ್ಘ, ಕ್ಷಿಪ್ರ, ದೀರ್ಘ, ಕ್ಷಿಪ್ರ. 55 ಉತ್ತಮ ವಿರುದ್ಧ ಪದ ಅಧಮ ಅಥವಾ ಹೀನ. ಉತ್ತಮಗೆ ಆಪೋಸಿಟ್ ವರ್ಡ್ ಏನು? ಆಪೋಸಿಟ್ ಪದ ಅಧಮ ಅಥವಾ ಹೀನ. ನೆಕ್ಸ್ಟು 56 ಮುಚ್ಚು ವಿರುದ್ಧ ಪದ ತೆರೆ. 57 ಒಳ, ಹೊರಗೆ. 58 ಮುಂದೆ, ಹಿಂದೆ. 59 ಪ್ರಾರಂಭ, ಅಂತ್ಯ. 60 ಬೆಳಗ್ಗೆ, ಸಂಜೆ. 61 ಸ್ಮರಣೆ, ಮರೆವು. ಸ್ಮರಣೆಗೆ ವಿರುದ್ಧ ಪದ ಮರೆವು.
ನೆಕ್ಸ್ಟು 62, ಶುದ್ಧ ಅಶುದ್ಧ, ಶುದ್ಧ ಅಶುದ್ಧ. 63, ಶ್ರದ್ಧೆ ನಿರ್ಲಕ್ಷ್ಯ, ಶ್ರದ್ಧೆ ನಿರ್ಲಕ್ಷ್ಯ. 64, ಹೊಳಪು ಮಂದ. 65, ದಯೆ ಕ್ರೂರತೆ, ದಯೆ ಕ್ರೂರತೆ. 66, ಬೆಳವಣಿಗೆ ಕುಸಿತ. 67, ಹರ್ಷ ದುಃಖ. 68, ಒಂಟಿ ದುಸ್ತರ. 69, ಸುಗಮ ಕಷ್ಟಕರ, ಸುಗಮ ಕಷ್ಟಕರ. 70, ಬಾಳು ಸಾವು, ಬಾಳು ಸಾವು. 71, ವಿನಯ ಅಹಂಕಾರ. 72, ದುಡಿಮೆ ಆಲಸ್ಯ. 73, ಬಿಗಿ ಸಡಿಲ. 74, ಮುದ್ದಾದ ಕೆಟ್ಟ. 75, ಜೋಡಿ ಒಂಟಿ, ಜೋಡಿ ಒಂಟಿ. 76, ತಂಪು ಬಿಸಿ. 77, ನಿಶಬ್ದ ಗದ್ದಲ. ನಿಶಬ್ದಗೆ ವಿರುದ್ಧ ಪದ ಗದ್ದಲ. 78, ಕನಸು ವಾಸ್ತವ, ಕನಸು ವಾಸ್ತವ. 79, ನೀತಿ ಅನೀತಿ. 80, ಸ್ವಾತಂತ್ರ್ಯ ಗುಲಾಮಗಿರಿ. 81, ಆಕರ್ಷಣೆ ವಿರಕ್ತಿ. 82, ಬಲಿಷ್ಠ ದುರ್ಬಲ. 83, ಮೃದು ಕಠಿಣ. 84, ಆಶಾ ಸಹ ನಿರಾಸಕ್ತಿ. 95, ಶಕ್ತಿ ಅಶಕ್ತಿ. 96, ಧರ್ಮ ಅಧರ್ಮ. 97, ಶಿಸ್ತಿನ ಅಶಿಸ್ತಿನ. 98, ಶುದ್ಧಿ ಅಶುದ್ಧಿ. 99, ಭಕ್ತಿ ನಾಸ್ತಿಕ, ಭಕ್ತ ಅಥವಾ ಭಕ್ತಿ ನಾಸ್ತಿಕ. 100ನೇದು ನೆಮ್ಮದಿ ಕಳವಳ. ನೆಮ್ಮದಿಗೆ ವಿರುದ್ಧ ಪದ ಕಳವಳ. 100, ಇನ್ನು 50, 150 ವಿರುದ್ಧ ಪದಗಳನ್ನ ಈ ವಿಡಿಯೋ ಮುಖಾಂತರ ತಿಳ್ಕೋಬಹುದು.
ಸಾಹುಕಾರ, ಬಡವ, ನೀತಿ, ಅನೀತಿ, ಮಿತ, ಅಮಿತ, ವಾಸ್ತವ, ಅವಾಸ್ತವ, ಉಚ್ಚ, ನೀಚ, ಸಜ್ಜನ, ದುರ್ಜನ, ಜ್ಞಾನ, ಅಜ್ಞಾನ, ಮುಕ್ತಾಯ, ಪ್ರಾರಂಭ, ಮೃದು, ಕಠಿಣ, ಸುಗಂಧ, ದುರ್ಗಂಧ, ಸುಖ ಸುಖ ದುಃಖ, ಸತ್ಯ, ಅಸತ್ಯ, ಲಾಭ, ನಷ್ಟ, ಸಹಜ, ಅಸಹಜ, ಆರೋಗ್ಯ, ಅನಾರೋಗ್ಯ, ಉತ್ಸಾಹ, ನಿರುತ್ಸಾಹ, ಆಧುನಿಕ, ಪ್ರಾಚೀನ, ಆರಂಭ, ಅಂತ್ಯ, ಆದಾಯ, ವೆಚ್ಚ, ವೇಗ, ನಿಧಾನ, ಬೆಂಕಿ, ನೀರು, ಹೆಚ್ಚು, ಕಡಿಮೆ, ಜೀವಂತ, ನಿರ್ಜೀವ, ಸಿಹಿ, ಕಹಿ, ಏಕ, ಅನೇಕ, ಜನನ, ಮರಣ, ಕೃತಜ್ಞ, ಕೃತಜ್ಞ, ಊರ್ಜಿತ, ಅನೂರ್ಜಿತ, ಶ್ರೇಷ್ಠ, ಕನಿಷ್ಠ, ನಗು, ಅಳು, ಹಿಗ್ಗು, ಕುಗ್ಗು. ನೋಡಿ, ಶ್ರೇಷ್ಠ, ಕನಿಷ್ಠ, ನಗು, ಅಳು, ಹಿಗ್ಗು, ಕುಗ್ಗು, ಖಂಡ, ಅಖಂಡ, ಮಿತ್ರ, ಶತ್ರು, ಆಡಂಬರ, ನಿರಾಡಂಬರ, ಬೆಳಕು, ಕತ್ತಲೆ, ಉತ್ತಮ, ಅಧಮ, ಪಾಪ, ಪುಣ್ಯ, ಸೂರ್ಯೋದಯ, ಸೂರ್ಯಾಸ್ತ, ವಿಭಾಜ್ಯ, ಅವಿಭಾಜ್ಯ, ಸನ್ಮಾರ್ಗ, ದುರ್ಮಾರ್ಗ, ದಕ್ಷ, ಅದಕ್ಷ, ಸ್ವರ, ಅಪಸ್ವರ, ಜ್ಯೇಷ್ಠ, ಕನಿಷ್ಠ, ಕೃಪೆ, ಅವಕೃಪೆ, ಅರಿವು, ಮರೆವು, ಬಿಂಬ, ಪ್ರತಿಬಿಂಬ, ಆಹಾರ, ನಿರಾಹಾರ, ಉಗ್ರ, ಶಾಂತ, ಉಪಾಯ, ನಿರುಪಾಯ, ಉಪಾಹಾರ, ಪ್ರಧಾನಾಹಾರ, ಉಪಾಹಾರ, ಪ್ರಧಾನಾಹಾರ ಇದಾಗಿದೆ 150 ವಿರುದ್ಧ ಪದಗಳು.